ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರು ಸ್ಥಾಪಕರು ಆದಂಥ ಮಾರಸಂದ್ರ ಮುನಿಯಪ್ಪನವರು ಜನಾನುರಾಗಿಗಳು ಜನನಾಯಕರು ಮೂರುವರೆ ದಶಕಗಳು ಹೆಚ್ಚು ಕಾಲ ದಾವಂತ ಅಂತ ಅರಿಯಲಂಗೆ ಜನರ ಮಧ್ಯೆ ನಿರಂತರವಾಗಿ ಹಗಲು ರಾತ್ರಿ ದುಡಿದಿದ್ದಾರೆ ಸಾಮಾಜಿಕ ನ್ಯಾಯಕ್ಕಾಗಿ ಅವರು ಹೋರಾಟಗಳನ್ನು ಮಾಡಿದಂಥವು ನೂರಾರು ಸಹಸ್ರಾರು ಹೋರಾಟಗಳು ಮುನಿಯಪ್ಪನವ್ರಂದರೆ ಮಾರಸಂದ್ರ ಮುನಿಯಪ್ಪನವ್ರಂದರೆ ಇಡೀ ರಾಜ್ಯಕ್ಕೆ ಅಥವಾ ಅನೇಕ ರಾಜ್ಯಗಳಲ್ಲಿ ಅವರ ಹೆಸರು ಚಿರಸ್ಥಾಯಿ ಅವರ ಇವತ್ತಿನ ಅರವತ್ತೈದು ವಸಂತಗಳ ಹುಟ್ಟುಹಬ್ಬ ಏನಿದೆ ಇದಕ್ಕೆ ಸಹಸ್ರಾರು ಜನರು ಅವ್ರ ಅಭಿಮಾನಿಗಳು ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಬಂದು ಅವರಿಗೆ ಆರ ತುರಾಯಿಗಳನ್ನು ಹಾಕಿ ಅವರನ್ನು ಬೆಂಬಲಿಸಿದರೆ ಪ್ರೋತ್ಸಾಹಿಸಿದರೆ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಏನಂದರೆ ಮಾರಸಂದ್ರ ಮುನಿಯಪ್ಪನವರು ಜೀತಗಾರರ ಪರವಾಗಿ ಕಾರ್ಮಿಕರ ಪರವಾಗಿ ಅನೇಕ ಸಬಲ ಮಹಿಳೆಯರನ್ನು ಸಬಲೀಕರಣಗೊಳಿಸೋದಕ್ಕೆ ವಿದ್ಯಾರ್ಥಿಗಳ ಹಕ್ಕುಗಳನ್ನು ಎತ್ತಿಡಿಯೋದಕ್ಕೆ ರೈತರ ಹಕ್ಕುಗಳನ್ನು ಎತ್ತಿಡಿಯೋದಕ್ಕೆ ದುರ್ಬಲರು ದನಿ ಇಲ್ಲದವರ ಪರವಾಗಿ ಹೋರಾಟವನ್ನು ಮಾಡಿದ್ದಾರೆ ಅವರು ಬಡವರು ನೊಂದು ಬಂದರೆ ಅವರ ಹೊಟ್ಟೆ ತುಂಬ ಊಟವನ್ನು ಮಾಡಿಸಿ ಅವರ ಕಷ್ಟವನ್ನು ಕೇಳಿ ಅವ್ರ ಬಸ್ ಚಾರ್ಜ್ ಇಲ್ಲ ಅಂದರೆ ದುಡ್ಡು ಕೂಡ ಕೊಟ್ಟು ಕಳಿಸ್ತಂಥ ಅನೇಕ ಇದ್ದಾವೆ ಈ ಸಂದರ್ಭದಲ್ಲಿ ನಾನು ಹೇಳುವಂಥ ಮಾತುಗಳೇನೆಂದರೆ ಮಾರ್ಸಂದ್ರ ಮುನಿಯಪ್ಪನವರು ನಾನು ದಲಿತಂಗರ್ಷ ಸಮಿತಿ ಮತ್ತು ಆರ್ ಪಿ ಐ ಬಿ ಅಧ್ಯಕ್ಷನಾದ ಎನ್ಮೂರ್ತಿಯಾದ ನಾನು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಇಬ್ರಾಹಿಂರವರು ಬಿ ಟಿ ಲಲಿತ್ ನಾಯ್ಕರವರು ಮತ್ತು ನಾರಾಯಣಗೌಡರು ಮೋಹನ್ ರಾಜು ಪುಟ್ರಾಜು ಆರ್ ಗೋಪಿನಾಥ್ ಚನ್ನಕೃಷ್ಣ ಆರ್ ಎಮ್ ಎನ್ ರಮೇಶು ಇನ್ನು ಅನೇಕ ಮುಖಂಡರು ಸುಮಾರು ಇಪ್ಪತ್ತ್ ಮೂವತ್ತು ಪಕ್ಷಗಳು ಮತ್ತು ಸಂಘಟನೆಗಳು ಒಳಗೊಂಡಂಗೆ ನಾವು ಮೂರನೇ ಶಕ್ತಿ ರಾಜಕೀಯ ಶಕ್ತಿಯನ್ನು ರಾಜ್ಯದಲ್ಲಿ ಬಹುಶಕ್ತಿಯಾಗಿ ಉದ್ಘಾಟನೆಯನ್ನು ಮಾಡಿದ್ದೇವೆ ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದೇವೆ ಈ ರಾಜ್ಯದಲ್ಲಿ ಒಂದು ದೊಡ್ಡ ರಾಜಕೀಯ ಶಕ್ತಿಯಾಗಿ ಒಂದು ರಾಜಕೀಯ ಮೂರನೇ ಥರ್ಡ್ ಫ್ರಂಟು ಮೈದಾಳಿದೆ ಮೂರನೇ ತಾರೀಕಿಂದ ಒಂದು ತಿಂಗಳ ಕಾಲ ಇಡೀ ರಾಜ್ಯಾದ್ಯಂತ ಎಲ್ಲ ಮುಖಂಡರು ಕೂಡ ನಾವು ಪ್ರವಾಸವನ್ನು ಕೈಗೊಳ್ತಾ ಇದ್ದೇವೆ ರಾಜ್ಯದಲ್ಲಿ ಪ್ರವಾಸವನ್ನು ಕೈಗೊಂಡು ಎರಡು ಸಾವಿರದ ಇಪ್ಪತ್ತ ಎಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ದಳವನ್ನು ಧೂಳಿಪಟ ಮಾಡ್ತವೆ ಮತ್ತು ವಿಧಾನಸೌಧಕ್ಕೆ ಈ ಸಾರಿ ಪ್ರವೇಶ ಮಾಡ್ತೇವೆ ಇದನ್ನು ಯಾವ ಶಕ್ತಿಯಿಂದಲೂ ತಡೆಯೋಕ್ಕಾಗಲ್ಲ ಅಂತ ನಾನು ಹೇಳಕ್ಕೆ ಇಡ್ತೇ ಬೇಡೋದ್ರ ಜೊತೆಗೆ ಇವತ್ತಿಲ್ಲಿ ಮುನಿಯಪ್ಪನವರ ಹುಟ್ಟು ಹಬ್ಬಕ್ಕೆ ಮಾರಸಂದ ಹುಟ್ಟುಹಬ್ಬಕ್ಕೆ ಹುಟ್ಟು ಹಬ್ಬಕ್ಕೆ ಏನು ಸಹಸ್ರಾಲ್ ಜನ ನಡೆದು ಬಂದಿದಾರಾ ಇದು ಒಂದು ಮುಂದಿನ ಥರ್ಡ್ ಪಾಯಿಂಟ್ಗೆ ಇದೊಂದು ಸಾಕ್ಷಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ಜನರು ನಮ್ಮ ಒಟ್ಟಿಗೆ ಕೈ ಜೋಡಿಸ್ಬೇಕು ಎಸ್ ಸಿ ಎಸ್ ಟಿ ಒ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಬಡವರು ರೈತರು ದೀನ ದಲಿತರು ಇದರಲ್ಲಿ ನೀವು ಸೇರಬೇಕು ಮತ್ತು ಬಿ ಜೆ ಪಿ ಅಂತ ಕೋಮುವಾದಿ ಜಾತಿವಾದಿ ಜನತಾದಳದ ಜಾತಿವಾದಿ ಮತ್ತು ಕಾಂಗ್ರೆಸ್ನಂಥ ಅತ್ಯಂತ ಒಂದು ಕೋಮುವಾದಿ ಶಕ್ತಿಯನ್ನು ನೀವು ಮುಕ್ತ ಮಾಡಬೇಕು ರಾಜ್ಯದಲ್ಲಿ ಒಂದು ಕರ್ನ ಹೊಸ ನವ ಕರ್ನಾಟಕ ಉದ್ಭವ ಆಗಬೇಕು ಒಂದು ಪರ್ವ ಹೊಸ ಪರ್ವ ಇವತ್ತು ಪ್ರಾರಂಭ ಆಗಿದೆ ಇವತ್ತಿಂದ ಒಳ್ಳೆಯ ದಿನಗಳು ಪ್ರಾರಂಭ ಆಗ್ತವೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಬುದ್ಧನ ಕನಸು ಬಸವಣ್ಣನ ಕನಸನ್ನ ನಾವು ಸಾಕಾರಗೊಳಿಸ್ತೇವೆ ಜನರ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ ಸರ್ ಡಾಕ್ಟರ್ ಗೋವಿಂದಯ್ಯ ಅಂತೇಳಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಿದ್ದೇನೆ ಇವತ್ತು ನಮ್ಮ ಕರ್ನಾಟಕದ ಉಕ್ಕಿನ ನಾಯಕ ಬಾರಸಂಗ ಮುನಿಯಪ್ಪಾಜಿ ಅವರ ಅರವತ್ತೆಂಟನೇ ಅರವತ್ತಾರನೇ ಹುಟ್ಟು ಹಬ್ಬವನ್ನು ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ನಮ್ಮ ಪಾರ್ಟಿಯ ಆಲ್ ಇಂಡಿಯಾ ಬಹುಜನ್ ಸಮಾತ್ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಇವತ್ತು ಭಾಳ ವಿಜೃಂಭಣೆಯಿಂದ ಒಂದು ದೊಡ್ಡ ಹಬ್ಬವನ್ನು ನಾವು ಇವತ್ತು ಆಚರಿಸಿದ್ದೀವಿ ಯಾಕಂತ ಹೇಳಿದ್ರೆ ಇಡೀ ಎಲ್ಲ ಸಮುದಾಯದ ಒಂದು ಕಷ್ಟ ಸುಖ ಒಂದು ಯಾವುದೇ ಒಂದು ಸೌಕರ್ಯಗಳನ್ನು ಕೊಡಿಸೋದಲ್ಲಿ ನಮ್ಮ ಮಾರಸಂದ ಮುನಿಯಪ್ಪನವರು ಯಶಸ್ವಿಯಾಗಿದ್ದಾರೆ ಆಲ್ ಇಂಡಿಯಾ ಬಹುಜನ ಸಮಾತ್ ಪಾರ್ಟಿಯನ್ನು ಹೊಸದಾಗಿ ಕಟ್ಟಿ ಇವತ್ತು ದಿನ ನಾವು ಎಲ್ಲರೂ ಸೇರಿಕೊಂಡು ಪಾರ್ಟಿಯನ್ನು ಕಟ್ಟಿ ಅವರು ಮುನ್ನಡೆಸ್ತಾ ಇದ್ದೀವಿ ಇವತ್ತು ಈ ಅಂಬೇಡ್ಕರ್ ಭವನದಲ್ಲಿ ಸುಮಾರು ಲಕ್ಷಾಂತರ ಜನಗಳನ್ನು ಸೇರಿ ನಾವು ಅಭಿಮಾನಿಗೊಳಗೋದ್ರಿಂದ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಆ ಸಾಹೇಬರಿಗೆ ಭಗವಾನ್ ಬುದ್ಧ ಡಾಕ್ಟರ್ ಅಂಬೇಡ್ಕರ್ ಅವರು ಸಾವಿರಾರು ವರ್ಷ ಆಯುಷ್ಗಳನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತಂತೇಳಿ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಸಮುದಾಯಗಳ ಪರವಾಗಿ ಹಲವಾರು ಹೋರಾಟಗಳನ್ನು ಮಾಡ್ತಕ್ಕಂಥದ್ದು ಹೋರಾಟಗಾರರು ಏನಿವಾಗ ಎಸ್ ಸಿ ಎಸ್ ಟಿ ಇರ್ಬೋದು ಒ ಬಿ ಸಿ ಇರ್ಬೋದು ಎಲ್ಲ ಸಮುದಾಯದ ಪರವಾಗಿ ನಿಂತ್ಕೊಂಡು ಓಡಾಡ್ತಿರ್ತಕ್ಕಂಥ ಏಕೈಕ ಮನುಷ್ಯ ಅಂತ ಹೇಳಿದ್ರೆ ಅದು ಬಾರಸಂದ್ರ ಮಲಯಪ್ಪಾಜಿ ಅವರು ಒಬ್ಬರೇ ಈ ಕರ್ನಾಟಕದಲ್ಲಿರೋದು ಬಟ್ ಎಲ್ಲರಿಗೂ ಸಹಕರಿಸ್ತಾರೆ ಎಂಥವ್ರಿಗೂ ಸಹಕರಿಸ್ತಾರೆ ಯಾವುದೇ ಒಂದು ಸಮಸ್ಯೆ ಇರಲಿ ಯಾವುದೇ ಒಂದು ಕಷ್ಟಾಚಕ ಇರಲಿ ಭಾಗಿಯಾಗ್ತಾರೆ ಎಲ್ರಿಗೂ ಒಂದು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಿ ಈ ಕರ್ನಾಟಕದಲ್ಲಿ ದೊಡ್ಡ ಒಂದು ಪಕ್ಷವನ್ನು ನಿರ್ಮಿಸಿ ಗೆದ್ದು ಈ ಕರ್ನಾಟಕ ಜನತೆಗೆ ಒಂದು ಆಶೀವಾದ ಬರಬೇಕಂತೇಳಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡು ಆ ಉಪಲಾಭವನ್ನು ನಾವು ಆಚರಿಸ್ತೇವೆ ದಲಿತ ಸಮುದಾಯಕ್ಕೆ ಮೂವತ್ತು ನಲವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಏನು ಸಾಮಾಜಿಕ ಆರ್ಥಿಕ ರಾಜಕೀಯ ಶಕ್ತಿನ ತುಂಬಕ್ಕೆ ಮರುಚಂದ್ರ ಮುನಿಯಪ್ಪರು ತನ್ನು ಮನ ದನನ ಅರ್ಪಿಸಿ ಈ ಶೋಷಿಸಿದ ಸಮುದಾಯಿಗಳಿಗೆ ಒಂದು ದೇವರ ರೂಪದಲ್ಲಿ ಯಾರು ಅಂಬೇಡ್ಕರ್ ಹಾಕೊಟ್ಟಂತಹ ದಾರಿಯಲ್ಲಿ ಕಾನ್ಸಿರಾಮ್ ಸಾಹೇಬರು ಕಟ್ಟಂತಹ ಪಕ್ಷನ ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಹಾಗೇ ಇದೊಂದು ಪ್ರಾದೇಶಿಕ ಪಕ್ಷ ಈ ಕರ್ನಾಟಕಕ್ಕೆ ಅವಶ್ಯಕತೆ ಇದೆ ಅನ್ನೋದು ಮಾಸದ ಮಂಗೇಪ್ ಸಾಹೇಬರಿಗೆ ಗಮನಕ್ಕೆ ಬಂದಾಗ ಅವರು ಈ ಬಹುಜನ ಸಮಾಜ ಪಾರ್ಟಿಯಿಂದ ಹೊರಗಡೆ ಬಂದು ಎ ಐ ಬಿ ಎಸ್ ಪಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಅಂತ ಮಾಡ್ಕೊಂಡು ಒಂದು ಪಾ ಪ್ರಾದೇಶಿಕ ಪಕ್ಷನ ಕೊಟ್ಕೊಂಡು ಅದರಲ್ಲಿ ರೈತರು ಸಂಘ ಮತ್ತು ಕರ್ನಾಟಕ ಸಂಘಗಳು ಮತ್ತು ವಿದ್ಯಾರ್ಥಿ ಸಂಘಗಳು ದಲಿತ ಸಮುದಾಯಗಳು ಮತ್ತು ಈ ಸಂಘಟನೆ ಇದನ್ನೆಲ್ಲ ಕೊಟ್ಕೊಂಡು ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ವಿಮೋಚನಾ ವತನ ಮುಟ್ಬೇಕು ಮತ್ತು ಈ ಶೋಷಿಸಿದ ಸಮುದಾಯಗಳಿಗೆ ಅಂದರೆ ಶೋಷಿತ ಸಮುದಾಯ ಅಂತ ಬರೀ ಎಸ್ ಸಿ ಎಸ್ ಟಿ ಒ ಬಿ ಸಿ ಒ ಬಿ ಸಿಗಳೆಲ್ಲ ಇವರ ಜೊತೆಗೆ ಇನ್ನೂ ಇನ್ಯೂಲಿತ ವರ್ಗದವರೆಗೂ ಕೂಡ ನ್ಯಾಯ ಕೊಡಬೇಕು ಅವ್ರಿಗೆ ಸಮಾನತೆ ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇವತ್ತು ಮಹಚಂದ್ರ ಮುನಿಯಬ್ ಸಾಹೇಬರು ಬರ್ತಾರೆ ಬಂದಿದ್ದಾರೆ ಇವತ್ತು ಈ ಮೀಡಿಯಾ ಮುಖಾಂತರ ಏನು ಹೇಳ್ತೀನಿ ಮಹಚಂದ್ರ ಮುನಿಯಬ್ ಸಾಹೇಬರು ಈ ಮಹಚಂದ್ರ ಮುನಿಯಪ್ಪ ಮುನಿಯಬ್ ಸಾಹೇಬರಿಗೆ ಈ ಪೂರ್ವಿ ಇನ್ನೊಂದ ಎಷ್ಟು ಹೋರಾಟಕ್ಕೆ ಹೆಚ್ಚು ಶಕ್ತಿ ತುಂಬಿ ಆಯುಷು ಆರೋಗ್ಯ ಹೆಚ್ಚಿಸ್ತೀವಿ ಅಂತ ನಮ್ಮ ಆಧಾರದ ಈ ಮೂಳೆ ಮುಖಾಂತರ ಅವರಿಗೆ ಶಕ್ತಿ ತುಂಬ ಅಂತ ಕಳಿಸಿದ ಎಲ್ಲ ತಾಲೂಕು ಜಿಲ್ಲೆ ಕಚೇರಿಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಇಂದು ಕರ್ನಾಟಕದ ಬಹುಜನರ ನಾಯಕ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರು ಬಡವರ ರೈತರ ದೀನದಲಿತರ ಕಣ್ಮಣಿ ಅವರ ಮಾ ಮಾನ್ಯ ಮಾರಸಂದ್ರ ಮುನಿಯಪ್ಪ ಸಾಹೇಬ್ರ ಇವತ್ತು ಜನ್ಮದಿನ ಅವರು ಅಭಿಮಾನಿಗಳು ನಾರಚಂದ್ರ ಮುನಿಯಪ್ಪ ಅವರ ಅಭಿಮಾನಿಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಅತಿ ವಿಜೃಂಭಣೆಯಿಂದ ಅವರ ಜನ್ಮದಿನವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ ಹೀಗಾಗಿ ಇವತ್ತು ಅವರಿಗೆ ಶುಭ ಕೋರೋದಕ್ಕೆ ಅವರ ಆಯುರ್ ಆರೋಗ್ಯ ಭಾಗ್ಯ ಅವರಿಗೆ ಲಭಿಸಲಿ ಅಂತ ಎಲ್ಲರೂ ಕೂಡ ಅವರಿಗೆ ಶುಭ ಶುಭಾಶಯಗಳನ್ನು ಹೇಳಿದ್ದಾರೆ ನಾವು ಕೂಡ ಬಹುಜನ್ ಸಮಾಜ್ ಪಾರ್ಟಿಯ ನಮ್ಮ ಎಕ್ಸ್ ಎಮ್ ಎಲ್ ಎ ಸನ್ಮಾನ್ಯ ಶ್ರೀ ಎಚ್ ಎಚ್ ಡಿ ಸಾಹೇಬರು ಬಸವರಾಜ್ ಸಾಹೇಬರು ಇಲ್ಲಿ ಬಂದಿದ್ದಾರೆ ಅನೇಕ ಹಿರಿಯ ಮುಖಂಡರು ಪಕ್ಷಾತೀತವಾಗಿ ಅವರ ಅಭಿಮಾನಿಗಳು ಬಂದಿದ್ದಾರೆ ಇವತ್ತು ಅವರಿಗೆ ಆಯುರಾರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಆರೈಸ್ತಾ ಇದ್ದೇವೆ ಚಂದ್ರಮುನಿಯಪ್ಪನವರು ಆಗಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಒಂದು ಅವರ ಹುಟ್ಟುಹಬ್ಬದಲ್ಲಿ ಅವರ ಅಭಿಮಾನಿಗಳು ಇಷ್ಟೊಂದು ಅಭಿಮಾನಪೂರ್ವಕವಾಗಿ ಅವರನ್ನು ಅಭಿನಂದಿಸ್ತಾ ಇದ್ದಾರೆ ಅಂತ ಅಂತಂದರೆ ಬಹುಶಃ ಅವರ ಒಂದು ಜನರ ಒಂದು ಒಡನಾಟ ಹೇಗಿತ್ತು ಅಂತ ಅನ್ನೋದನ್ನು ನಿದರ್ಶನ ಮಾಡುತ್ತೆ ಈಗಾಗಲೇ ಅವರು ಜನರ ಅಭಿವೃದ್ಧಿಗೋಸ್ಕರ ಕರ್ನಾಟಕದಲ್ಲಿ ಪರಿವರ್ತನಾ ರಂಗದ ಮೂಲಕ ರಾಜಕೀಯದಲ್ಲಿ ಮನ್ಮ ಹೊಸ ಮನ್ಮಂತರವನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದಾರೆ ಅವರ ಒಂದು ಆದೇಶ ಆದರ್ಶಗಳು ಮತ್ತು ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಾಂಶೀರಾಮ್ ಅವರು ಸಾಕಾರಗೊಳಿಸೋದ್ರ ಮೂಲಕ ಅವರಿಗೆ ಎಲ್ಲ ರೀತಿಯ ಆರೋಗ್ಯ ಶಕ್ತಿಯನ್ನು ಕೊಡಲಿ ಅಂತ ನಾನು ಆರೋಪಿ ಇವತ್ತು ನಮ್ಮದು ಅರವತ್ತೈದನೆಯ ಹುಡುಗ ಇತ್ತು ಹಾಗಾಗಿ ನಮ್ಮ ಕಾರ್ಯಕರ್ತರಲ್ಲಿ ಸೇರ್ಕೊಂಡು ಸಾವಿರಾರು ಜನ ಒಂದು ರಾಮ್ರಲಾಗಿ ಒಂದು ಹಿಡಿದಬ್ಬನ್ನು ಆಚರಣೆ ಮಾಡಿದ್ದಾರೆ ಹಾಗಾಗಿ ನಾವು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದಲೂ ಕೂಡ ಈ ಬಡವರು ಜಿಲ್ಲೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನಾವು ಇದ್ದೀವಿ ಜಾತಿ ವರ್ಗ ಹಿಂದೂ ವರ್ಗ ಧಾರ್ಮಿಕ ಅಲ್ಪಸಂಖ್ಯಾತರು ಹಿಂದುಳಿದ್ರು ಎಲ್ಲ ಸಮುದಾಯದ ಬಡವರ ಪರವಾಗಿ ಚಪ್ಪಲಿ ಕಾರ್ಮಿಕರು ಪೌರ ಕಾರ್ಮಿಕರು ಕೂಲಿ ಕಾರ್ಮಿಕರು ಕಟ್ಟಡ ಕಾರ್ಮಿಕರು ಹಳ್ಳಿಯಲ್ಲಿ ಜೀತ ಮಾಡುವಂಥ ಜನ ಹಳ್ಳಿನಲ್ಲಿ ಏನು ಕೃಷಿ ಕಾರ್ಮಿಕರು ರೈತರ ಪರವಾದ ಹೋಮಾಟಗಳೆಲ್ಲ ನಾವು ಮೂರ್ತಿಗಳು ನಮ್ಮ ಬಹಳಷ್ಟು ಜನ ಡಿ ಎಸ್ ಎಸ್ನ ಸ್ಥಾಪಕರಲ್ಲಿ ಒಬ್ಬರು ಮತ್ತು ಅಧ್ಯಕ್ಷರಿದ್ದಾರೆ ಒಂದು ಆರ್ ಪೇ ಜಾಸ್ತಿ ಅಂತ ಇಷ್ಟೊಟ್ಟಿದ್ದಾರೆ ಈಗ ಜನರ ಮಧ್ಯಾಹ್ನ ಇರೋದರಿಂದ ಜನರೇ ಎಲ್ಲ ಸೇರಿಕೊಂಡು ಒಂದು ಗುಡ್ಡಬ್ಬವನ್ನು ಆಚರಣೆ ಮಾಡಿದ್ದಾರೆ ಹಾಗಾಗಿ ಒಂದು ಒಳ್ಳೆಯ ಶುಭ ಆಶಯ ಅಂತ ಹೇಳಿದ ತಿಳ್ಕೊಂಡು ನಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಈಗ ಒಂದು ಬಹುಜನ್ ಸಮಾಜ್ ಪಾರ್ಟಿ ಆಲ್ ಇಂಡಿಯಾ ರೈತ್ ಸಂಘ ಅದೇ ಥರ ಬಂದು ಇಬ್ರಾಹಿಂ ಅವರು ಎಕ್ಸ್ ಸೆಂಟ್ರಲ್ ಮಿನಿಸ್ಟ್ರಿ ವಲಿತ ನಾಯಕರು ಅದೇ ಥರ ಬಂದು ನಮ್ಮ ಆರ್ ಪೇನ ಮತ್ತು ಡಿ ಎಸ್ ಎಸ್ನ ಆದಂಥ ನಮ್ಮ ಮೂರ್ತಿಜ್ ಅವರು ಆಮೇಲೆ ಇವರು ನಮ್ಮ ಮೋಹನ್ ರಾಜ್ ಅವರು ಇನ್ನೂ ಕೆಲವು ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಕರ್ನಾಟಕದ ಒಂದು ಥರ್ಡ್ ಪೇಟರ್ ಮಾಡ್ತಾ ಇದ್ದೀವಿ ಇನ್ನು ಮೂರು ವರ್ಷ ಚುನಾವಣೆ ಆಗೋದ್ರಿಂದ ಇವತ್ತು ಕಾಂಗ್ರೆಸ್ ಅವರ ಮೇಲೆ ಬಿ ಜೆ ಪಿ ಬಿಜೆಪಿ ಮೇಲೆ ಕಾಂಗ್ರೆಸ್ ಹೇಳ್ತಾರೆ ಯಾವುದೇ ಒಂದು ಎಸ್ ಎಸ್ ಟಿ ಸಮಸ್ಯೆಗಳು ಸಲ ಆತ ಇಲ್ಲ ಮುಂದುವರೆಗೂ ಸಾಲ ಆತ ಇಲ್ಲ ಇಲ್ಲ ವಿದ್ಯಾರ್ಥಿಗಳಿಗೂ ಬಹಳ ತೊಂದರೆ ಆಗ್ತದೆ ಎಲ್ಲ ವಿದ್ಯಾಲಯ ಎಲ್ಲ ಖಾಸಗಿ ಕಾರಣ ಆಗಬಿಟ್ಟು ಯಾರೂ ಕೂಡ ಸ್ಕೂಲು ಕಾಲೇಜ್ಗೆ ಹೋಗೋಕ್ಕಾಗಲ್ಲ ಅದೇ ಥರ ರೈತರ ಸಮಸ್ಯೆ ಕಾರ್ಮಿಕರ ಸಮಸ್ಯೆ ಅದೇ ಥರ ಕೂಲಿ ಕಾರ್ಮಿಕರ ಸಮಸ್ಯೆ ಅದೇ ಥರ ಆಶಾ ಕಾರ್ಯಕರ್ತರ ಸಮಸ್ಯೆ ಅದೇ ಥರ ಅಂಗವ ಆಶಾ ಕಾರ್ಯಕರ ಸಮಸ್ಯೆ ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಎತ್ತಿಕೊಂಡು ಈ ಕಾಂಗ್ರೆಸ್ಸು ಬಿ ಜೆ ಪಿ ಏನು ಆಗೋಲ್ಲ ಮೂರನೇ ಶಕ್ತಿ ಒಂದು ಬೇಕು ಅಂತ ಈ ದಳ ಬಿ ಜೆ ಪಿ ಸೇರಿದೆ ಒಂದು ಥರ್ಡ್ ಪಾಯಿಂಟ್ನ ಮಾಡಿ ನಾವೆಲ್ಲ ಸಮಾನ ಮನಸ್ಸರು ಒಂದು ಎಲ್ಲರೂ ಕೂಡ ಸಮಾನ ಲೀಡರ್ಶಿಪ್ನಲ್ಲಿ ಈ ಕೆಲಸಗಳನ್ನು ಇದ್ದೀವಿ ಹಾಗಾಗಿ ಹುಡುಗದಲ್ಲಿ ಬಂದಿರತಕ್ಕಂಥ ಜನರಿಗೆ ಕೂಡ ಎಲ್ಲ ಬಡವರಿಗೆ ಇವತ್ತೊಂದು ಸಂತೋಷ ಆಗಿದೆ ಮುಂದಿನ ದಿನದಲ್ಲಿ ಸಂವಿಧಾನ ಜಾರಿ ಆಗಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸನ್ನು ಬಿಟ್ಟು ರಾಷ್ಟ್ರೀಯ ಪಕ್ಷಗಳನ್ನು ಬಿಟ್ಟು ಈ ದಳವನ್ನು ಬಿಟ್ಟು ಒಂದು ಮೂರನೆಯ ಶಕ್ತಿಯಾದಂಥ ನಮ್ಮೆಲ್ಲ ಸಂಘಟನೆಯ ಒಳಗೊಂಡಂಗೆ ಒಂದು ಎರಡು ವರ್ಷದಲ್ಲಿ ಇದೇ ಕರ್ನಾಟಕದ ಸರ್ಕಾರ ಮಾಡೋ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ ಈ ಟೈಮಲ್ಲಿ ಅದು ಒಂದು ತೀರ್ಮಾನ ಕೂಡ ತಗೋಳಕ್ಕೆ ನಾವು ಇಷ್ಟಪಡ್ತೀವಿ